ಇವತ್ತು ಜವಾರಿ ಬೆಂಡೆಕಾಯಿ ಕಾಳಿನ ಸಾಂಬಾರು ಮಾಡೋಣಂತ ಬರ್ರಿ. ಒಂದು ಅರ್ಧ ಹೋಳು ತೆಂಗಿನಕಾಯಿ, ಕೊತ್ತಂಬರಿ, ಹಸಿ ಶುಂಠಿ, ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಬೇಕಾಗ್ತದೆ. ಅದನ್ನೆಲ್ಲ ಒಂದು ಮಿಕ್ಸಿ ಭಾಂಡೆ ಒಳಗೆ ಹಾಕೊಂಡು ಅದನ್ನು ಚಲೋದಂಗೆ ಪೇಸ್ಟ್ ಮಾಡ್ಕೊಳ್ಳೋದು. ಪೇಸ್ಟ್ ಹೆಂಗಿರ್ಬೇಕಂದ್ರೆ ಎಕ್ದಮ್ ಸಾಫ್ಟ್ ಅಂದ್ರೆ ಸಾಫ್ಟ್ ಆಗ್ಬೇಕು, ಅಂದ್ರೆ ಅದು ಚಲೋದಂಗೆ ಫ್ರೈ ಆಗ್ತದೆ. ಕೊಬ್ಬರಿ ಒಂದು ಸ್ವಲ್ಪ ದಪ್ಪ ದಪ್ಪ ಇದ್ರೂ ಚಲೋ ಫ್ರೈ ಆಗಂಗಿಲ್ಲ. ಸಾಂಬಾರು ಮಾಡಕ್ಕೆ ನಾ ಒಂದು ಪಾವು ಕೆಜಿ ಜವಾರಿ ಬೆಂಡೆಕಾಯಿ ಕಾಳು ತೊಗೊಂಡೀನಿ. ಈ ಸಾಂಬಾರ್ಗೆ ಒಗ್ಗರಣೆ ಹಾಕೋಣಂತ ಬರ್ರಿ. ಮೊದ್ಲು ಗ್ಯಾಸ್ ಮ್ಯಾಗ ಒಂದು ಬೋಗಾನಿ ಇಟ್ಕೊಂಡು ಅದ್ರೊಳಗೆ ಒಂದು 2 ಚಮಚ ಎಣ್ಣೆ ಹಾಕೋದು. ನಾ ಇದಕ್ಕೆ ಒಗ್ಗರಣೆ ಹಾಕಕ್ಕೆ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡತ್ತೀನಿ. ಆಯಿಲ್ ಬಿಸಿ ಆದ್ಮ್ಯಾಗ ಅದ್ರೊಳಗೆ ಒಂದು ಅರ್ಧ ಚಮಚ ಸಾಸ್ವೆ ಹಾಕೋದು. ಸಾಸ್ವೆ ಚಟ್ಪಟ್ ಅಂತ ಸಿಡಿದ ಮ್ಯಾಗ ಅದ್ರೊಳಗೆ ಮತ್ತೊಂದು ಅರ್ಧ ಚಮಚ ಜೀರಿಗೆ ಹಾಕೋದು. ಜೀರಿಗೆನೂ ಒಂದೆರಡು ಸೆಕೆಂಡ್ ಫ್ರೈ ಮಾಡ್ಕೊಂಡು, ಜೀರಿಗೆ ಫ್ರೈ ಆದ್ಮ್ಯಾಗ ಅದ್ರೊಳಗೆ ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕೋದು, ಒಂದು ಅರ್ಧ ಚಮಚ ಆಗುವಷ್ಟು. ನೀವು ಯಾವುದು ಸಾಂಬಾರಾಗಲಿ ಭಾಜಿ ಆಗಲಿ ಮಾಡೋ ಮುಂದೆ ಉದ್ದಿನಬೇಳೆ ಹಾಕಿದ್ರೆ ಅದ್ರ ಟೇಸ್ಟ್ ಸಖತ್ತಾಗಿ ಬರ್ತದೆ. ಆಮೇಲೆ ಒಂದು ಕರಿಬೇವು ಹಾಕೋದು. ಕರಿಬೇವು ಅದು ಫ್ರೈ ಆದ್ಮ್ಯಾಗ ಒಂದು ಸ್ವಲ್ಪ ಹಿಂಗೆ ಹಾಕೋದು. ಇದೆಲ್ಲನೂ ಒಂದು 2 ನಿಮಿಷ ಫ್ರೈ ಆಗಕ್ಕೆ ಬಿಡೋದು. ಫ್ರೈ ಆದ್ಮ್ಯಾಗ ಅದ್ರೊಳಗೆ ಇದು ಪೇಸ್ಟ್ ಮಾಡ್ಕೊಂಡಿದ್ದು ಮಸಾಲ ಏನಿರ್ತದಲ್ಲ ಅದನ್ನೆಲ್ಲ ಹಾಕೊಂಡು ಚಂದಂಗೆ ಫ್ರೈ ಮಾಡ್ಕೊಳ್ಳೋದು. ಅದು ಹೆಂಗೆ ಫ್ರೈ ಆಗ್ಬೇಕಂದ್ರೆ ಕೊಬ್ಬರಿದು ಹಸಿ ವಾಸನೆ ಎಷ್ಟಿರ್ತದೆ ಅದೆಲ್ಲ ಹೋಗ್ಬೇಕು. ಈಗ ಇದನ್ನು ಒಂದು 2 ನಿಮಿಷ ಚಲೋದಂಗೆ ಫ್ರೈ ಮಾಡೋದು. ಇದನ್ನು ಫ್ರೈ ಮಾಡೋ ಮುಂದೆ ಸಾರ್ಕೆ ಸಾರ್ಕೆ ಅದನ್ನು ಚಮಚ ತೊಗೊಂಡು ಒಂದು ಸ್ವಲ್ಪ ಅಳಗ್ಯಾಡ್ಸ್ಕೊತಿರ್ಬೇಕು. ಅಳಗ್ಯಾಡ್ಸ್ಕೊತಿತ್ತಂದ್ರೆ ಕೆಳಗೆ ತಳ ಹತ್ತಂಗಿಲ್ಲ. ಈಗಿದು ಕೊಬ್ಬರಿ ಎಲ್ಲ ಚಲೋದಂಗೆ ಫ್ರೈ ಆಗೈತಿ. ಇದ್ರೊಳಗೆ ನಿಮ್ಗೆ ಎಷ್ಟು ರುಚಿಗೆ ಬೇಕಲ್ಲ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ಉಪ್ಪು ಹಾಕೊಂಡು ಮತ್ತೊಂದು 2 ನಿಮಿಷ ಹಿಂಗೆ ಅಳಗ್ಯಾಡ್ಸೋದು. ಅಳಗ್ಯಾಡ್ಸಿ ಆದ್ಮ್ಯಾಗ ಅದು ಮತ್ತೊಂದು 2 ನಿಮಿಷ ಹಂಗೆ ಬಿಡೋದು. ಯಾಕಂದ್ರೆ ಉಪ್ಪು ಹಾಕಿದ ಮ್ಯಾಗ ಅದ್ರೊಳಗೆ ಮತ್ತು ನೀರು ಬಿಡ್ತದೆ. ಅದು ನೀರೆಲ್ಲ ಚಲೋದಂಗೆ ಸುಟ್ಟು ಹೋಗ್ಬೇಕು. ಅದು ನೀರೆಲ್ಲ ಸುಟ್ಟು ಹೋಗಿ ಇದು ಫ್ರೈ ಮಾಡ್ಕೊಂಡಿದ್ದು ಮಸಾಲೆ ಒಳಗೆ ಎಣ್ಣೆ ಬಿಡ್ಬೇಕು. ಎಣ್ಣೆ ಬಿಟ್ಟೈತೇನಿಲ್ಲ, ಇದು ಚಲೋದಂಗೆ ಫ್ರೈ ಆಗೈತೆ ಅಂತ ಅರ್ಥ. ಈಗ ಇದ್ರೊಳಗೆ ಒಂದು ಅರ್ಧ ಚಮಚ ಆಗುವಷ್ಟು ಅರ್ಶಿಣ ಪುಡಿ ಹಾಕೋದು. ಮತ್ತು ವಾಪಸ್ ಅದನ್ನು ಅರ್ಶಿಣ ಪುಡಿ ಮಸಾಲೆ ಒಳಗೆ ಎಲ್ಲ ಮಿಕ್ಸ್ ಆಗುವಂಗೆ ಚಮಚದಿಂದ ಅಳಗಾಡ್ಸ್ಕೊಳ್ಳೋದು. ಈಗ ನೋಡ್ರಿ, ಈಗ ಅರ್ಶಿಣ ಪುಡಿ ಅದ್ರೊಳಗೆಲ್ಲ ಮಿಕ್ಸ್ ಆಗ್ಯದ. ಮಿಕ್ಸ್ ಆಗಿದ್ಮ್ಯಾಗ ಈಗ ಇದ್ರೊಳಗೆ ಒಂದು 2 ತುಂಡು ಆಗುವಷ್ಟು ಬೆಲ್ಲ ಹಾಕೋದು. ಬೆಲ್ಲ ಯಾಕಂತಂದ್ರೆ ಇದ್ರೊಳಗೆ ಈಗ ನಾ ಮಜ್ಜಿಗೆ ಹಾಕೋದ್ರಿಂದ ಹುಳಿ ಜಾಸ್ತಿ ಬರ್ತದೆ. ಅದಕ್ಕೆ ಈ ಬೆಲ್ಲ ಹುಳಿ ಮತ್ತು ಖಾರ ಎರಡೂ ಬ್ಯಾಲೆನ್ಸ್ ಮಾಡ್ತದೆ. ಈಗ ಇದ್ರೊಳಗೆ ಸುಲಿದಿಟ್ಟಿರುವಂಥ ಬೆಂಡೆಕಾಳು ಏನದಲ್ಲ ಅದನ್ನ ಹಾಕೊಂಡು ಒಂದು 5 ನಿಮಿಷ, 5 ನಿಮಿಷ ಇಲ್ಲ, ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳೋದು. ಫ್ರೈ ಮಾಡ್ಕೊಂಡು ಆದ್ಮ್ಯಾಗ ಅದು ಬೆಂಡೆಕಾಳು ಒಳಗೆ ಒಂದು ಸ್ವಲ್ಪ ಮಸಾಲ ಹೋಗ್ಬೇಕು. ಉಪ್ಪು, ಹುಳಿ, ಖಾರ ಏನಿರ್ತದಲ್ಲ ಅದೆಲ್ಲ ಬೆಂಡೆಕಾಳು ಒಂದು ಸ್ವಲ್ಪ ಹೀರ್ಕೋಬೇಕು. ಅಂದ್ರೆ ಅದ್ರ ಟೇಸ್ಟ್ ಸಖತ್ ಬರ್ತದೆ.
ಈಗ ಇದ್ರೊಳಗೆ ನಾ ಇವಾಗೇನು ಮಸಾಲೆ ರುಬ್ಕೊಂಡಿದ್ದು ಮಿಕ್ಸಿ ಭಾಂಡೆ ಇತ್ತಲ್ಲ, ಅದ್ರೊಳಗೆ ಒಂದು ಗ್ಲಾಸ್ ಆಗುವಷ್ಟು ಮಜ್ಜಿಗೆ ಹಾಕೇನಿ. ಅದು ಮಜ್ಜಿಗೆನ ಈಗ ಏನು ಫ್ರೈ ಮಾಡ್ಕೊಂಡಿದ್ದು ಮಸಾಲೆ ಐತಲ್ಲ, ಅದ್ರೊಳಗೆ ಹಾಕ್ಕೊಳ್ಳೋದು. ಹಾಕೊಂಡಾದ್ಮ್ಯಾಗ ಒಂದು ಸ್ವಲ್ಪ ಅದೆಲ್ಲ ಮಿಕ್ಸ್ ಆಗೋ ಹಂಗೆ ಅಳಗ್ಯಾಡ್ಸ್ಕೊಳ್ಳೋದು. ಅಳಗ್ಯಾಡ್ಸ್ಕೊಂಡಾದ್ಮ್ಯಾಗ ಅದ್ರೊಳಗೆ ಒಂದು ಗ್ಲಾಸ ನೀರು ಹಾಕ್ಕೊಳ್ಳೋದು. ಒಂದು ಗ್ಲಾಸ್ ನೀರು ಹಾಕಿದ ಮ್ಯಾಗ ಅದನ್ನು ಮತ್ತೊಂದು ಸರ್ತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ಇಷ್ಟು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಸಾಂಬಾರು ಕಲರ್ ಎಷ್ಟು ಮಸ್ತ್ ಬಂದದ ನೋಡ್ರಿ ನೀವು. ಈಗ ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಕುದಿ ಬರಾಕ ಇಟ್ಬಿಡೋದು. ಈಗ ಪ್ಲೇಟ್ ತೆಗೆದು ನೋಡೋಣಂತ ಬರ್ರಿ. ಇವಾಗ ಸಾಂಬಾರು ಕುದಿ ಬರಾಕತ್ತದ. ನೀವು ಇದನ್ನು ರೊಟ್ಟಿ, ಚಪಾತಿ, ಅನ್ನ ಜೊತೆ ತಿನ್ಬೋದು. ಹುಳಿ ಹುಳಿ, ಖಾರ ಖಾರ, ಉಪ್ಪು ಉಪ್ಪು, ಸಿಹಿ ಸಿಹಿ, ಸಖತ್ ಟೇಸ್ಟ್ ಇರ್ತದೆ. ಒಂದು 5ರಿಂದ 10 ನಿಮಿಷ ಒಳಗೆ ಆಗ್ತದೆ ಸಾಂಬಾರು. ನೀವು ಒಂದು ಸರ್ತಿ ಜವಾರಿ ಬೆಂಡೆಕಾಳಿನ ಸಾಂಬಾರು ಟ್ರೈ ಮಾಡಿ ನೋಡಿರಿ. ಆದ್ರೆ like, share, comment and subscribe ಮಾಡಿರಿ.